ಇಷ್ಕಿ ಮಕ್ಕಿ ಸರ್, ಲಟಿ ಸರ್, ಲಟ್ರಿ, ನೀವು ಕೊಟ್ಟ ಶಕ್ತಿ ಯೋಜನೆ ಹೆಣ್ಮಕ್ಳು ಹೆಂಗೆ ಹೊಡೆದತ್ತೀರ ನೋಡ್ರಿ ಸರ್. ಏಯ್ ಜಮೀರಾ, ಬಾಯಿ ಮುಚ್ಕೊಂಡಿರಯ್ಯ. ನಾನು ಕೊಟ್ಟ ಶಕ್ತಿ ಯೋಜನೆ ನಿಮ್ಮವರಿಗೆಲ್ಲ ಪ್ರಯೋಜನ ಆಗಲಿಲ್ಲನಯ್ಯ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಶಕ್ತಿ ಯೋಜನೆ ಪ್ರಮುಖ. ಎಲ್ಲ ಯೋಜನೆಗಳು ಮೂಲೆ ಹಿಡಿಯುತ್ತಾ ಬಂದಿದ್ದರೂ ಶಕ್ತಿ ಯೋಜನೆ ಮಾತ್ರ ತನ್ನ ಕಾರ್ಯಗತವನ್ನು ನಿರಂತರವಾಗಿ ನಡೆಯುತ್ತಿದೆ. ಈ ಶಕ್ತಿ ಯೋಜನೆಯಿಂದ ಬಸ್ನಲ್ಲಿ ಹೆಣ್ಣು ಮಕ್ಕಳೇ ತುಂಬಿ ತುಳುಕುತ್ತಿರುವುದು ಇಲ್ಲಿನ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿ ನಡೆಯುತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಶಕ್ತಿ ಯೋಜನೆಯಂತೂ ನಿರಂತರವಾಗಿ ನಡೆಯುತ್ತಿದೆ. ಇತ್ತೀಚೆಗಂತೂ ಶಕ್ತಿ ಯೋಜನೆ ಪ್ರಾರಂಭವಾದಾಗ ವಾದ ನಂತರದಿಂದ K S R T C ಬಸ್ನಲ್ಲಿ ಪುರುಷರಿಗಿಂತ ಮಹಿಳೆ ಪ್ರಯಾಣಿಕರ ಸಂಖ್ಯೆಯೇ ಹೆಚ್ಚಾಗಿದೆ. ಈ ಥರ ಇರುವಾಗಲೇ ನೋಡಿ, ನಿನ್ನೆ ಬೆಂಗಳೂರಿನಿಂದ ಕೋಲ ಕೋಲಾರದಿಂದ ಬೆಂಗಳೂರಿಗೆ ಹೊರಟ ಬಸ್ನಲ್ಲಿ ಜಡೆ ಜಗಳ ಜೋರಾಗಿದೆ ಕಣ್ರಿ. ಅದೇ ಹೇಳ್ತಾರಲ್ಲ, ಎರಡು ಮೀಸೆ ಒಂದು ಕಡೆ ಸೇರಬಹುದು, ಎರಡು ಜಡೆ ಒಂದು ಕಡೆ ಸೇರೋದು ಅಸಾಧ್ಯ ಎಂಬಂತೆ ನಿನ್ನೆ ಕೋಲಾರದಲ್ಲಿ ಬಸ್ಸಿಗಾಗಿ ಸೀಟ್ ನಾನಿಟ್ಟಿದ್ದೇನೆ, ನೀನಿಟ್ಟಿದ್ದೇನೆ ಎಂದು ಇಬ್ಬರು ಹೆಣ್ಣು ಮಕ್ಕಳ ನಡುವೆ ಜಡೆ ಜಗಳ ಕೋಲಾರದಲ್ಲಿ ಜೋರಾಗಿತ್ತು ಕಣ್ರಿ. ಇದು ಶಕ್ತಿ ಯೋಜನೆಯ ಎಫೆಕ್ಟ್ ಎಂದು ಎಲ್ಲ ಪುರುಷರು ಮಾತನಾಡುತ್ತಿದ್ದಾರೆ. ಶಕ್ತಿ ಯೋಜನೆ ಪ್ರಾರಂಭವಾದಾಗಿನಿಂದ ಒಂದು ಮಹಿಳೆಗೆ ಏನಾದರೂ ಕೆಲಸವಿದ್ದರೆ ತನ್ನ ಜೊತೆಗೆ ಹತ್ತಾರು ಮಹಿಳೆಯರನ್ನು ಒಟ್ಟಿಗೆ ಕರೆದುಕೊಂಡು ಹೋಗುತ್ತಿರುವುದು ಇದು ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ ಶಕ್ತಿ ಯೋಜನೆ ಎಫೆಕ್ಟ್ ಎಂದು ಎಲ್ಲ ಪುರುಷರು ಮಾತನಾಡುತ್ತಿದ್ದಾರೆ ಕಣ್ರಿ. ಹಿಂದೆಲ್ಲ K S R T C ಬಸ್ನಲ್ಲಿ ಎಂಟು, ಹತ್ತು, ಹದಿನೈದು ಜನ ಮಾತ್ರ ಇರುತ್ತಿದ್ದರು. ಆದರೆ ಈಗ ಇಡೀ ರಾಜ್ಯಾದ್ಯಂತ ಎಲ್ಲೇ ನೋಡಿದರೂ ಎಲ್ಲ K S R T C ಬಸ್ಗಳು ಮಹಿಳಾ ಮಣಿಯಿಂದಲೇ ತುಂಬಿ ತುಳುಕುತ್ತಿರುವುದು ಕಾಣುತ್ತದೆ.
ಹೋಗ್ಲಿ ಬಿಟ್ಬಿಡ್ರಮ್ಮ ಸೀಟು.
ಜಾಗ ಇಟ್ಕೊಂಡ್ಬಿಟ್ರೆ ಅಷ್ಟೇ ಅಂಕಲ್. ಆಮೇಲೆ
ನಾವು ಬಿಟ್ಬಿಟ್ರೆ ಅವರು.